ಪೂರ್ತಿ ಎಲ್ಲ ಕಿತ್ಕೊಂಬಂದ್ಬಿಡ್ತದೆ. ಪ್ಯೂರ್ ಹಾಕ ಹೇಳ್ತೀನಿ. ಸ್ನೇಹಿತರೆ ನಮಸ್ತೆ ಎಲ್ರಿಗೂ. ನೋಡಿ, ಇವತ್ತು leakage ಪ್ರಾಬ್ಲಮ್ಮು, ತುಂಬ leakage problem ಇದೆ ನೋಡಿ. ಇದು ಈ ಥರ ಇದೆ ಬೇಷನ್ನು, ಸುತ್ತು ವೈಟ್ ಸಿಮೆಂಟ್ ಹಾಕಿದ್ದಾರೆ. ಆಮೇಲೆ ನೋಡ್ರಿ, ಆ ಕಾರ್ನರ್ ಗ್ಯಾಪ್ ಎಲ್ಲ ಹಂಗೆ ಇದೆ. ಇದಕ್ಕೀಗ ಎಪಾಕ್ಸಿ ಮಾಡಬೇಕು. ಎಪಾಕ್ಸಿ ಹೆಂಗೆ ಮಾಡೋದು? ಕೆಲವು ಜಾಯಿಂಟ್ ಪ್ಯಾಕಿಂಗ್ ಆಗವೆ, ಕೆಲವು ಪ್ಯಾಕಿಂಗ್ ಆಗಿಲ್ಲ, ಅದಕ್ಕೆಲ್ಲ ಮಾಡೋಕ್ಕಾಗಲ್ಲ. ಬಟ್ ಏನು ಮಾಡಬೇಕು ಅಂತ ಹೇಳ್ತೀನಿ ನೋಡಿ. ಕಟಿಂಗ್ ಮಿಷಿನಲ್ಲಿ ಜಾಯಿಂಟ್ಗಳೆಲ್ಲ ಕಟಿಂಗ್ ಮಾಡ್ತೀವಿ. ಕಟಿಂಗ್ ಮಾಡಿಬಿಟ್ಟು ವಾಷಿಂಗ್ ಮಾಡಿ ಸೆರಾ ಕ್ಲೀನಿಂಗು, ಅದಾದಮೇಲೆ ಎಪಾಕ್ಸಿ ಮಾಡ್ತೀವಿ. ನೋಡೋಣ ಬನ್ನಿ ಯಾವ ಥರ ಇರುತ್ತೆ ಅಂತ. ನೋಡಿ, ಆ ಥರ ಜಯಂಟ್ ಬ್ಲೇಡ್ ಇಟ್ಕೊಂಡು ಕಟಿಂಗ್ ಮಾಡ್ಕೊತೀವಿ ಫಸ್ಟು. ನೋಡಿ, leakage problem ಬಂದರೆ ಫಸ್ಟು ತಲೆಗೆ ಬರೋದೇನಂದರೆ ಟೈಲ್ಸಲ್ಲಿ ನೀರು ಇಳಿತೈತೆ. ಟೈಲ್ಸ್ ಕಿತ್ಬಿಟ್ಟು ಕಾಂಕ್ರೀಟ್ ಹಾಕ್ಸಿ ವಾಟರ್ ಪ್ರೂಫಿಂಗ್ ಮಾಡಿಸಿ ಆಮೇಲೆ ಟೈಲ್ಸ್ ಹಾಕಬೇಕು ಅನ್ನೋದು. ಈ ವಿಡಿಯೋ ಪೂರ್ತಿ ನೋಡಿ, ಏನು ಮಾಡಬೇಕು ಅಂತ ಗೊತ್ತಾಗುತ್ತೆ. ನೋಡಿ, ಕಟಿಂಗ್ ಎಲ್ಲ ಕಂಪ್ಲೀಟ್ ಆಯಿತು. ಮತ್ತು ಇದನ್ನು ವಾಷಿಂಗ್ ಮಾಡಬೇಕು. ವಾಷಿಂಗ್ ಯಾವ ಥರ ಮಾಡ್ತೀವಿ ಅಂತ ನೆಕ್ಸ್ಟ್. ಇದೆಲ್ಲ ಧೂಳು, ಇದೆಲ್ಲ ಮತ್ತೆ ನೀರು ಹಾಕಿ ವಾಶ್ ಮಾಡಿ. ಒಂದೇ ದಿನದಲ್ಲಿ leakage ಪ್ರಾಬ್ಲಮ್ಗೆ ಪೂರ್ತಿ ಸೊಲ್ಯೂಷನ್ ಸಿಗುತ್ತೆ ನೋಡಿ. ಒಂದೇ ದಿನಕ್ಕೆ ಎಲ್ಲ ರೆಡಿ ಆಗುತ್ತೆ. ಒಂದು ಆರು ಅವ ಆರರಿಂದ ಎಂಟು ಅವರು ಯೂಸ್ ಮಾಡ್ದಿದ್ದ ಬಿಡಬೇಕಷ್ಟೇ, ಆಮೇಲೆ ನೀವು ಯೂಸ್ ಮಾಡ್ಕೊಬೋದು. ಪೂರ್ತಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಈ ಥರ ಮಾಡಿಸೋದ್ರಿಂದ. ಪೂರ್ತಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಸದ್ಯಕ್ಕೆ ಕಟಿಂಗ್ ಎಲ್ಲ ಆಗಿ ವಾಟ್ರ್ ವಾಷಿಂಗ್ ಮಾಡ್ತಾ ಇದ್ದಾರೆ. ವಾಟ್ರ್ ವಾಷಿಂಗ್ ಆಗ್ತಿದ್ದಂಗೆ ಸೆರಾ ಕ್ಲೀನಿಂಗ್ ಮಾಡಬೇಕು. ಈಗ ಸದ್ಯಕ್ಕೆ ವಾಟ್ರ್ ವಾಷಿಂಗ್ ಯಾಕೆ ಅಂದರೆ ಅಲ್ಲಿರೋ ಗಲೀಜು ಮೇಲೆ ಕಟಿಂಗ್ ಮಾಡಿರೋ ಪೌಡ್ರೆಲ್ಲ ಹೋಗ್ಬೇಕಲ್ವ, ಅದಕ್ಕೆ ವಾಷಿಂಗ್ ಮಾಡ್ತಾ ಇರೋದು ವಾಟ್ರ್ ವಾಶು. ಒಂದ್ಸರಿ ವಾಶ್ ಆಗಿದೆ ಇದು ನೀರಲ್ಲಿ. ಮತ್ತೆ ಈಗ ಸೆರಾ ಕ್ಲೀನರಲ್ಲಿ ವಾಶ್ ಮಾಡ್ತಾ ಇರೋದು. ಪೂರ್ತಿ ಎಲ್ಲ ಕಿತ್ಕೊಂಬಂದ್ಬಿಡ್ತದೆ. ನಾಳೆ ಇರೋದು ಎಷ್ಟೆಲ್ಲ ಕಿತ್ಕೊಂಬರ್ತದೆ. ಇನ್ನೊಂದ್ಚೂರು ಹಾಕ್ತಾ ಹೇಳ್ತೀನಿ, ಪ್ಯೂರ್ ಪ್ಯೂರ್ ಹಾಕ್ತಾ ಹೇಳ್ತೀನಿ.
ಈ ಥರ ಕಟ್ಟೆಗಳು ಎಲ್ಲೂ ಹಾಕಬೇಡಿ ಸ್ನೇಹಿತರೆ. ಹಾಕಿದ್ರೆ ನೋಡಿ ನೀರೆಲ್ಲ ಹೊರಗಡೆ ಬರುತ್ತೆ. ಎರಡು ಇಂಚ್ ಹಾಕ್ಬೇಕಷ್ಟೇ ಕಟ್ಟೆ. ಫ್ಲ್ಯಾಟು ಎರಡು ಇಂಚೆ ಇಷ್ಟೇ ಕಾಣಿಸ್ಬೇಕು, ಇಷ್ಟು.
ಆದರೂ ಅಷ್ಟು ಹಾಕೋರು ಒಬ್ಬರು ಡೋರ್ ಒಳಗೆ ಕೇಳಿಸ್ತಾರೆ, ಒಬ್ರು ಇಳಿಸೋದು ಇದ್ರ ಮೇಲೆ ಹಾಕ್ಬಿಡ್ತಾರೆ.
ಹ್ಞೂ, ಹಂಗೆ ಮಾಡ್ತಾರೆ, ಅದು ಸಮಸ್ಯೆ. ಏನು ಮಾಡ್ತೀರಾ?
ನಾವು ಕರೆಕ್ಟಾಗಿ ಹಾಕಿದ್ರೆ ಅವ್ರು ಮಾಡಲ್ಲ, ಅವ್ರು ಕರೆಕ್ಟಾಗಿ ಹಾಕಿದ್ರೆ ನಾವು ಮಾಡಲ್ಲ, ಹಂಗೆ ಇರ್ತಾರೆ.
ಎಲ್ಲ ಸೆರಾ ಕ್ಲೀನಿಂಗ್ ಆಯಿತು. ಸೆರಾ ಕ್ಲೀನ್ ಏನಕ್ಕೆ ಮಾಡೋದಂದರೆ ಎಲ್ಲ ಒಳಗಡೆ ಇರೋ ಕಟಿಂಗ್ ಮಾಡಿರೋ ಡಸ್ಟು ಮತ್ತು ಸಿಮೆಂಟು ಅದೆಲ್ಲ ಕಿತ್ಕೊಂಡು ಆಚೆ ಬರಲಿ ಅಂತೇಳಿ. ಮತ್ತು ಪಾಚಿ ಅದು ಇದು ಇದ್ದರೆ ಕಟಿಂಗ್ ಮಾಡಿರ್ತೀವಲ್ಲ ಅದರಲ್ಲಿ ಹೋಗಿರುತ್ತೆ. ಒಳಗಡೆ ಎಲ್ಲ ಯಥೇಚ್ಛವಾಗಿ ಉಪ್ಪು ಕಟ್ಟಿರುತ್ತೆ. ಉಪ್ಪು ಕಟ್ಟಿರೋದು ಅದೆಲ್ಲ ಬಿಡಬೇಕಲ್ವ, ಹಂಗಾಗಿ ಸೆರಾ ಕ್ಲೀನಿಂಗ್ ಮಾಡದಿದ್ರೆ ಅಪಾಕ್ಸಿ ಮಾಡಿನೂ ವೇಸ್ಟ್ ಆಗೋಗ್ಬಿಡುತ್ತೆ. ಸೆರಾ ಕ್ಲೀನ್ ಮಾಡಿನೇ ಅಪಾಕ್ಸಿ ಮಾಡಬೇಕು. ಏಯ್ ಎಗರಿಸ್ಬೇಡ ಲೇ, ನೀರು ಎಗರಿಸ್ಬೇಡ ಅಂದೆ. ಇಲ್ಲಿ ಮಾಡುವ, ಇಲ್ಲಿ ಬಾ, ಇಲ್ಲಿ ಬಾ. ಹೋಯ್ತಲ್ಲ.
ಇದಕ್ಕೆ ಬ್ಲೋವರ್ ಏನಕ್ಕೆ ಹೊಡಿತಾ ಇರೋದು ಅಂದರೆ ಬೇಗ ಡ್ರೈ ಆಗಲಿ ಅಂತ. ನೀರು ಅದೆಲ್ಲ ಇದ್ದರೆ ಡ್ರೈ ಆಗಲ್ಲ, ತ್ಯಾವ ಹಂಗೆ ಇದ್ದೇ ಇರುತ್ತೆ ಜಾಯಿಂಟಲ್ಲಿ. ತ್ಯಾವ ಇದ್ದರೆ ಅಪಾಕ್ಸಿ ಹಿಡಿಯೋದು ಇಲ್ಲ. ಅದಕ್ಕೆ ಬ್ಲೋವರ್ ಹೊಡಿತಿದ್ದಂಗೆ ಒನ್ ಅವರು ಡ್ರೈ ಆಗಕ್ಕೆ ಬಿಡಬೇಕು. ತ್ಯಾವ ಎಲ್ಲ ಫುಲ್ ಡ್ರೈ ಆಗಿ ಆದಮೇಲೆ ಎಪಾಕ್ಸಿ ಫಿನಿಶಿಂಗ್ ಮಾಡೋದು. ಆವಾಗ ಮಾಡಿದ್ರೇ ಅದು ಚೆನ್ನಾಗಿ ಎಪಾಕ್ಸಿ ಹಿಡಿಯೋದು ಕೂಡ. ನೋಡಿ, ಪೂರ್ತಿ ಏರ್ ಡ್ರೈ ಮಾಡಿದ್ದಾಯಿತು. ಇದಕ್ಕೆ ಅಪಾಕ್ಸಿ ಮಾಡಬೇಕು. ಈಗ ಒನ್ ಅವರ್ ಬಿಟ್ಟು ಬಂದು ಅಪಾಕ್ಸಿ ಮಾಡೋಣ.
ಇನ್ನು ಬೇರೆ ನೀರು ತಟ್ಟಿಗ್ತಾನೆ.
ಹಚ್ಚು ಹಚ್ಚು. ವಾಲು ಫ್ಲೋರಿಂಗ್ ಕಾರ್ನರಲ್ಲಿ ನೋಡಿ ಇವಾಗ ಇಡ್ತಾ ಇರೋದು. ಅಲ್ಲಿ ಕಟಿಂಗ್ ಮಿಷಿನ್ ಬ್ಲೇಡ್ ಆಗಲಿ ಗ್ರೈಂಡಿಂಗ್ ಮಿಷಿನಲ್ಲಿ ಕಟಿಂಗ್ ಮಾಡೋಕ್ಕಾಗಲಿ ಆಗಲ್ಲ. ಯಾಕೆಂದರೆ ಗ್ರೈಂಡಿಂಗ್ ಮಿಷಿನಲ್ಲಿ ರಿವರ್ಸ್ ಬರುತ್ತೆ ಗ್ರೈಂಡಿಂಗ್ ಮಿಷಿನು. ಈ ಕಟಿಂಗ್ ಮಿಷಿನು ಅಲ್ಲಿವರೆಗೂ ಬ್ಲೇಡ್ ಹೋಗೋದೇ ಇಲ್ಲ, ಆ ಥರ ಇರುತ್ತೆ. ಹಂಗಾಗಿ ಅದನ್ನೇನು ಮಾಡ್ತೀವಿ ಅಂದರೆ ಒಂದು ಎಮ್ ಎಮ್ ದಪ್ಪ, ಒಂದು ಟೂ ಎಮ್ ಎಮ್ ದಪ್ಪ ಎಪಾಕ್ಸಿ ಮಾಡ್ತೀವಿ ಆ ಕಾರ್ನರಲ್ಲಿ. ಆದಷ್ಟು ಕ್ಲೀನ್ ಮಾಡಿಬಿಟ್ಟು ಈ ಥರ ಮಾಡಿದ್ರೆ ಇರುತ್ತೆ. ಇಲ್ಲ ಅಂದರೆ ಅದು ಸುಮ್ಮನೆ ಹಂಗೆ ತೆಳ್ಳಗೆ ಮಾಡ್ಕೊಂಬಂದರೆ ಇರಲ್ಲ. ಆ ಕಡೆ ಮೇಲಿಂದ ಮತ್ತು ಕೆಳಗಡೆ ಕೂಡ ಬ್ಲೇಡಲ್ಲಿ ಹಚ್ಚಿ ಒಂಚೂರು ಮಂದಕ್ಕೆ ಬಿಡಬೇಕು. ನೋಡಿ, ಇದೆಲ್ಲ ಜಾಯಿಂಟು ಅದೆಲ್ಲ ಕಟ್ ಮಾಡಿಬಿಟ್ಟಿದ್ವಿ. ಮತ್ತು ಈ ಸೈಡಲ್ಲೆಲ್ಲ ಸಿಮೆಂಟ್ ಇಟ್ಟರೆ ಅದು ಗ್ಯಾಪ್ ಬಂದೇ ಬಂದ್ಬಿಡುತ್ತೆ. ಅದಕ್ಕೆ ಅಪಾಕ್ಸಿ ಇಟ್ಟು ಈ ಥರ ಅಂದ್ರೇ ಅದು ಫಿನಿಶಿಂಗ್ ಬರುವುದು. ಬೇಷನ್ ಸುತ್ತು ತುಂಬ ಗ್ಯಾಪ್ಗಳು ಬಂದೇ ಬರುತ್ತೆ. ಸಿಮೆಂಟು, ಗ್ರೌಟಿಂಗು, ವೈಟ್ ಸಿಮೆಂಟು ಅದು ಇಟ್ಟರೆ ಅದ್ರ ಸುತ್ತು ಎಪಾಕ್ಸಿ ಮಾಡಿದ್ರೆ ಲೈಫ್ ಟೈಮ್ ಬಿಡಲ್ಲ ನೋಡಿ, ಗ್ಯಾಪು ಬರೋದೇ ಇಲ್ಲ. ಯಾಕಂದರೆ ಅಪಾಕ್ಸಿ ಫುಲ್ ಹಿಡಿದು ಬಿಡುತ್ತೆ. ನೋಡಿ, ಈ ಥರ ಹಚ್ಚಿ ಫಿನಿಶಿಂಗ್ ಮಾಡಬೇಕು.
ಇದೆಲ್ಲ ಕವರ್ ಮಾಡಾಕ್ತೀವಿ ನೋಡಿ. ಇದೆಲ್ಲ ನೋಡಿ, ಎಲ್ಲ ಕ್ಲೀನಿಂಗ್ ಮಾಡ್ತಾವನೆ ನಮ್ಮ ಗಣೇಶ್. ಇದ್ರೊಳಗೆ ಶಾಂಪೂ ನೀರು ಹಾಕೈತೆ, ಪೂರ್ತಿ ಸ್ಪಾಂಜಲ್ಲಿ ವಾಶ್ ಮಾಡೋದು. ಒಂದೊಂದು ರೂಪಾಯಿ ಶಾಂಪು ಬರುತ್ತಲ್ಲ, ಆ ಥರ ಶಾಂಪುಗಳು ಒಂದು ನಾಲ್ಕೈದು ನೀರಲ್ಲಿ ಮಿಕ್ಸ್ ಮಾಡಿನೇ ವಾಶ್ ಮಾಡಬೇಕು. ಬರೀ ನೀರಲ್ಲಿ ವಾಶ್ ಮಾಡೋಕ್ಕೋದ್ರೆ ಫಿನಿಶಿಂಗ್ ಬರಲ್ಲ. ಮತ್ತು ಎಪಾಕ್ಸಿನೂ ಸ್ವಲ್ಪ ಸ್ಪಾಂಜಿಗೆ ಮೆತ್ಕೊಂಡು ಹೊರ್ಟು ಬರೋ ಚಾನ್ಸು ಇರುತ್ತೆ. ಹಂಗಾಗಿ ಶಾಂಪು ಹಾಕ್ಕೊಳ್ಳಿ. ಶಾಂಪು ಹಾಕ್ಕೊಂಡು ಸ್ಪಾಂಜು ನೀರು ಯೂಸ್ ಮಾಡಿ, ಪರವಾಗಿಲ್ಲ, ನೀಟಾಗಿ ಫಿನಿಶಿಂಗ್ ಬರುತ್ತೆ.
ಈ ಮಿಷಿನಾಗ ಹೋಲ್ಗಳಾಗ್ತದೆ ಮರಳು, ಅದು ಹೆಚ್ಚಿಗೆ ಗ್ಯಾಪ್ ಸಿಕ್ಕಲ್ಲ, ಸಿಮೆಂಟ್ಗೆ ಇದಾಗಲ್ಲ. ಅದಕ್ಕೆ ಹಂಗೆ ಒಟ್ಟಿಗೆ ಮಿಷಿನಾಗ ಹೋಲ್ಗಳಿದೆ ಅಗಲಗಲ ಬೀಳಲಿ ಅಂತ ಅದು ಕ್ಲೀನಾಗಿ ಸಿಮೆಂಟ್ ಹಾಕಿ ಇದು ಮಾಡಿಸ್ತೇನೆ.
ಹ್ಞೂ
ಇದು ಗ್ಯಾಪೇ ಸಿಕ್ಕಿಲ್ಲ ಸರಿಯಾಗಿ ಸಿಮೆಂಟ್ ಇದು ಮಾಡಕ್ಕೆ, ಎಡಗಡೆ ಗ್ಯಾಪ್ ಗ್ಯಾಪ್ ಹಂಗೆ.
ಹ್ಞೂ ಹ್ಞೂ ಸಾಧಾರಣ ಕಲ್ಲು ಹಾಕಿಸ್ಬೇಡ ನೆಲಕ್ಕೆ, ಬೇರೆ ಕಡೆ ಟೈಲ್ಸೇ ಹಾಕ್ಸು.
ಅದು ಏನು ಸಾಧಾರಣ ಕಲರ್ಸ್ ಅಂದರೆ ತಂದಿದ್ದೆ ಇತ್ತು ಕಲ್ಲುಗಳು, ಕಲ್ಲುಗಳು ಇದ್ದಿದ್ದಕ್ಕೆ ಈ ಬಚ್ಚಿಗಳೆಲ್ಲ ಹಂಗೆ ಹಾಕಿಸ್ದೆ.
ಹ್ಞೂ ಹ್ಞೂ
ಇನ್ನು ಇದ್ರಾಗ ಉಳ್ದಿರೋದನ್ನು ನನ್ನ ರೂಮ್ನಾಗ ಹಾಕಿದ್ದೀನಿ.
ಬೇಸನ್ಗಳು ಖಾಲಿ ಕಾಣ್ತೀವಿ ನೋಡು, ಅದು ಒಂದೇ ಮಟ್ಟಕ್ಕಿರ್ಬೇಕು, ಸರಿನಾ?
ಹ್ಞೂ ನೋಡು, ಅದು ಮೇಲೆ ನೆಮ್ಮು ಬಂದು ನೋಡು ಪಾಚಿ ಕಟ್ಟಿರುತ್ತೆ ಗೋಡೆ
ಹ್ಞೂ
ಮೇಲೆ ಬಾತ್ರೂಮ್ ನಮಗೆ
ಗ್ರೀನ್ ಕಲರ್ ಪೇಂಟ್ ಆಗೋದು
ಗ್ರೀನ್ ಕಲರ್ ಪೇಂಟ್ ಆಗೋದು.
ನೋಡಿ. ಈ ಬಿಲ್ಡಿಂಗು ನಾವು ಒಂದು ಹದಿನೈದು ದಿವ್ಸಕ್ಕೆ ಮುಂಚೆ ಬಂದು ಇದೆಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಹೋಗಿದ್ವಿ, ವಾಟರ್ ಪ್ರೂಫಿಂಗು. ನೋಡಿ, ಇಲ್ಲೆಲ್ಲ ನೀರು ತುಂಬ್ಕೊಂಡಿರೋವು ಇಲ್ಲೆಲ್ಲ. ಇಲ್ಲಿ ಈ ಪೈಪುಗಳ ಹತ್ರ ಎಲ್ಲ ಪೂರ್ತಿ ನೀರು ನಿಂತೇ ಇರೋವು, ಯಾವಾಗಲೂ ನಿಂತೇ ಇರೋವು. ಇದೆಲ್ಲ ವಾಟರ್ ಪ್ರೂಫಿಂಗು.
ಅಪಾಕ್ಸಿ ಮಾಡ್ಕೊಂಡು ಹೋದ್ವಿ. ಮೇಲೆ ನೋಡಿಸ್ತೀನಿ ನೋಡಿ. ಇದೆಲ್ಲ ಅಲ್ಲಿ ಇದೆಲ್ಲ ಮಾಡ್ಕೊಂಡು ಹೋದ್ವಿ ನೋಡ್ರಿ. ಇಲ್ಲಿ ನೀರು ಬತ್ತಾನೇ ಇರೋವು ನೋಡಿ. ಇಲ್ಲ ಇವಾಗ ಈ ನೀರು ಸೋರಿ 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 ಈ ವಾಲೆಲ್ಲ ಹಿಂಗಾಗಿರೋದು, ಥಂಡಿ ಹೊಡೆದು ಹೊಡೆದು. ಈಗ ಒಂದು ಹದಿನೈದು ದಿವಸ ಆಯಿತು, ಫುಲ್ ನಿಂತೋಗೈತೆ ನೋಡಿ, ಪೂರ್ತಿ ನಿಂತೋಗೈತೆ. ನೀರು ನಿಂತೇ ಇರೋವು ಯಾವಾಗ್ಲೂ. ಸ್ವಲ್ಪ ಡ್ರೈ ಆಗಬೇಕಿದು, ಹಂಗಾಗಿ ಹಂಗೆ ಐತೆ ನೋಡಿ. ಇಲ್ಲೂ ಅಷ್ಟೆ ಪೂರ್ತಿ ನೀರು ಇಲ್ಲಿ ಇಲ್ಲಿ ನಿಂತೇ ಇರೋದು ಇಲ್ಲಿ. ಈಗ ಕಂಪ್ಲೀಟಾಗಿ ನಿಂತೋಗೈತೆ. ಮೇಲೆ ಫ್ಲೋರ್ ನೋಡೋಣ ಬನ್ನಿ. ಇಲ್ಲಿಂದ ಸೋರೋದು ನೀರು ನೋಡಿ, ಇಲ್ಲಿ ಸೋರಿರೋದು ಕಾಣಿಸ್ತಾ ಐತೆ. ಹಿಂಗೆ ಸೋರ್ತಾ ಇರೋವು ಮೇಲೆ ಫ್ಲೋರಿಂದ, ಮತ್ತು ಇಲ್ಲಿ ಕೆಳಗಡೆ ಫ್ಲೋರಿಂದ ಆಚಕ್ಕೆ ಜನಿಯೋವು. ಮೇಲೆ ನೋಡಿಸ್ತೀನಿ ಬನ್ನಿ, ಇನ್ನೂ ಒಂದು ಫ್ಲೋರ್ ಇದೆ ನೋಡಿ. ಇಲ್ಲೂ ಅಷ್ಟೇ ಸೇಮ್ ಪ್ರಾಬ್ಲಮ್ಮು. ಕೈ ಇಟ್ಟರೆ ಹಿಂಗೆ ನೀರು ಓ ಕೈಗೆಲ್ಲ ಮೆತ್ಕೊಳೋದು. ಈಗ ನೋಡಿ ಕಂಪ್ಲೀಟಾಗಿ ನಿಂತೋಗೈತೆ ಅಪಾಕ್ಸಿ ಮಾಡಿಸಿರೋದಕ್ಕೆ. ಇಲ್ಲೆಲ್ಲ ನೀರು ಸೋರ್ತಿದ್ದಿದ್ದೆ, ಇಲ್ಲೆಲ್ಲ ಬಂದು ನಿಂತಿರೋವು ಸ್ಟಾಕು. ಮತ್ತು ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ ನೋಡಿ. ಇದೆಲ್ಲ ಕಿತ್ತೋಗೈತೆ ಅಲ್ಲಿ ಪೇಂಟ್ ಎಲ್ಲ, ಇಲ್ಲೆಲ್ಲ ಕಿತ್ತೋಗಿರೋದು ನೋಡಿ. ಅದು ಅದೇ ಅದು ಕಂಪ್ಲೀಟಾಗಿ ನಿಂತಿದೆ. ವಾಟರ್ ಪ್ರೂಫಿಂಗ್ ಟೈಲ್ಸು ಕಿತ್ತಾಕ್ಸಕ್ಕೆ ಹೋಗ್ಬೇಡ್ರಿ. ನೀರು ಜನಿತಾ ಐತೆ ಅಂದರೆ ಟೈಲ್ಸ್ ಯಾರು ಕಿತ್ತಾಕ್ಸಕ್ಕೆ ಹೋಗ್ಬೇಡ್ರಿ. ಟೈಲ್ಸ್ ಕಿತ್ತಾಕ ಕಿತ್ತಾಕೋದ್ರಿಂದ ಸಮಸ್ಯೆ ಬಗೆಹರಿಯಲ್ಲ. ಟೈಲ್ಸಲ್ಲಿ ನೀರು ಕೆಳಕ್ಕೆ ಹೋಗದೆ ಇರಂಗೆ ಮಾಡಬೇಕು ನೋಡಿ. ಜಾಸ್ತಿ ಲೀಕೇಜ್ ಇದ್ದಿದ್ದು ನೋಡಿ ಇಲ್ಲೇನೆ, ಈ ಪೊಸಿಷನ್ ಸೆಕೆಂಡ್ ಫ್ಲೋರಲ್ಲಿ ಮೋಲ್ಡಲ್ಲಿ, ಸೆಕೆಂಡ್ ಫ್ಲೋರ್ ಮೋಲ್ಡಲ್ಲಿ ಸಿಕ್ಕಾಪಟ್ಟೆ ಲೀಕೇಜ್ ಇದ್ದಿದ್ದು. ಈಗ ಕಂಪ್ಲೀಟ್ ನಿಂತೋಗೈತೆ ನೋಡಿ ಅಲ್ಲಿ.